ಫೈವ್ ಸ್ಟಾರ್ ಹೋಟೆಲ್ನು ಹಾಗಾಗಲ್ಲ, JAIL ಜೈಲೇ. ಅಲ್ಲಿ ಏನಂತಂದರೆ ವ್ಯಭಿಚಾರ ಮಾಡಿಲ್ಲ, ಬೇರೆ ಹೆಂಗಸರು ಕರ್ಕೊಂಡು ಮಜಾ ಮಾಡಿಲ್ಲ, ಆಮೇಲೆ ಆಲ್ಕೋಹಾಲಿಕ್ ಡ್ರಿಂಕ್ಸ್ ಯೂಸ್ ಮಾಡಿಲ್ಲ. ಒಂದು ಕಾಫಿ ಕುಡಲಿಕ್ಕೆ ಸ್ವತಃ ಫ್ರೀಡಮ್ ಇಲ್ವೇನ್ರಿ ಒಬ್ಬ ವ್ಯಕ್ತಿಗೆ? ಅವನು ಮತ್ತು ನೋಟೆಡ್ ಫಿಲ್ಮ್ ಆ್ಯಕ್ಟರ್, ಅವನಿಗೊಂದು ಚಹಾ ಕುಡಲಿಕ್ಕೆ ಅಧಿಕಾರ ಇಲ್ವಾ? ಲಿಬರ್ಟಿ ಇಲ್ವಾ? ಒಂದು ಚಹಾನು ಕುಡಿಬಾರ್ದು, ಎಂಜಾಯ್ಮೆಂಟ್ ಮಾಡ್ತಾ ಇದ್ದಾನೆ, ಅದು ಮಾಡ್ತಾನೆ, ರಾಜಾರೋಷವಾಗಿ ತಿರುಗಾಡ್ತಾನೆ, ರಾಜಾರೋಷವಾಗಿ ಕೂತಿದ್ದಾನೆ ಅಂತ ಅಂದ್ಬಿಟ್ರಪ್ಪರೆ ಏನು ಮಾಡಿದ್ದಾನೆ ಅವನು? ಲಕ್ಸರಿಯಸ್ ಲೈಫಿ ಎಲ್ಲಿ ಮಾಡಿದ್ದಾನೆ ಹೇಳಿ ನೋಡೋಣ. ಕಂಫರ್ಟ್ಸ್ ಇಲ್ಲ, ನೆಸಸರೀಸ್ನೂ ಇಲ್ಲ, ಲಕ್ಸರೀಸ್ನೂ ಇಲ್ಲ ಅವನಿಗೆ. ಏನು ನೆಸಸರೀಸ್ ಅಷ್ಟೇ ಉಪಯೋಗ ಮಾಡಿದ್ದು, ಟೀ, ಕಪ್ ಟೀ. ಆಮೇಲೆ ಅಲ್ಲಿ ಉಪಯೋಗ ಮಾಡಿರ್ತಕ್ಕಂಥ ಚೇರ್ಗಳನ್ನು ಕಾಸ್ಟ್ಲಿ ಚೇರ್ಸ್ ಅಲ್ಲ, ವುಡನ್ ಚೇರ್ ಒಂದು, ಪ್ಲಾಸ್ಟಿಕ್ ಚೇರ್ ಎರಡು ಹಾಕೊಂಡು ಕೂತಿದ್ದಾರೆ. ಒಬ್ಬ ವ್ಯಕ್ತಿಗೇನಂತಂದರೆ ನೋಟೆಡ್ ಫಿಲಿಮ್ ಆ್ಯಕ್ಟರ್ ಇದ್ದವನಿಗೆ ಅಷ್ಟು ಫೆಸಿಲಿಟೀಸ್ ಕೊಡಲಿಕ್ಕೆ ಆಗೋದಿಲ್ಲ ಅಂತ ಅಂದ್ಬಿಟ್ರಪ್ಪರೆ ಇನ್ನು ಯಾರಿಗೆ ಕೊಡ್ತೀರ ನೀವು? ಎಂಥವ್ರಿಗೆ ಕೊಡ್ತೀರಲ್ಲ ನೀವು? Is he not entitled for freedom of speech and expression or liberty? ಅಲ್ಲ, ಕೇಳಿದ್ರೆ ತಪ್ಪೇನಿದೆ ಅದರಲ್ಲಿ? ಕುಡಿದ್ರೆ ತಪ್ಪೇನಿದೆ? ನಿಂತಿದ್ರೆ ತಪ್ಪೇನಿದೆ? ಅದಪ್ಪ ಬೇರೆ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಮಾಡಿದ್ದಾರೆ, ಮತ್ತೊಂದು ಮಾಡಿದ್ದಾರೆ, ಮಗದೊಂದು ಮಾಡಿದ್ದಾರೆ, ಹೆಂಗಸ್ರನ್ನ ವ್ಯಭಿಚಾರ ಮಾಡಿದ್ದಾರೆ, ಕರ್ಕೊಂಬಂದ್ಬಿಟ್ಟು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಮಾಡಿದ್ದಾರೆ, ಗ್ಯಾಂಬ್ಲಿಂಗ್ ಆಡ್ತಾ ಇದ್ದಾರೆ, ಡ್ರಿಂಕ್ಸ್ ಕುಡ್ತಾ ಇದ್ದಾರೆ ಅಂತ ಆ ಮಾತು ಬೇರೆ. ಒಂದು ಕಪ್ ಟೀ ಕುಡ್ಲಿಕ್ಕೆ ಅವನಿಗೆ ಅಧಿಕಾರ ಇಲ್ವಾ? ಸಿಗರೇಟ್ ಕುಡಿಬಾರ್ದಾ? ಸಿಗರೇಟ್ ಕುಡಿಬಾರ್ದೇನು ಸರ್? ರಾಜ ಮಹಾರಾಜರಂಬವರೆಲ್ಲ ಸಿಗರೇಟ್ ಸೇದಿದ್ದಾರೆ, ಮೈಸೂರು ಮಹಾರಾಜರು ಸಿಗರೇಟ್ ಸೇದಿದ್ದಾರೆ, ಬೇರೆ ಬೇರೆ ರಾಜರೆಲ್ಲ ಸಿಗರೇಟ್ ಸೇದಿದ್ದಾರೆ. ಸಿಗರೇಟ್ ಕುಡಿಬಾರ್ದಾ? ಅಲ್ಲ, JAIL ಅಂದರೆ ಏನದು? It's a social reformer institution, social reformer institution ಅದು. ಅದರಲ್ಲಿ ಏನಂತಂದರೆ ಇಷ್ಟು ನಿನಗೆ ಅನುಕೂಲತೆಗಳು ಬೇಡಪ್ಪ ಅಂತಂದ್ಬಿಟ್ರೆ ಮತ್ತೆ ಯಾಕೆ ಬೇಕದು? ಅವನು ದೇಂತರ ಅವನಿಗೆ ಈ ರೀತಿ ಕರ್ಟೆಲ್ ಮಾಡಿದ್ರಪ್ಪ ಅಂದರೆ ಪ್ರೀ ಟ್ರಯಲ್ ಕನ್ವಿಕ್ಷನ್ ಆಗ್ತದೆ ಅದು. ಪ್ರೀ ಟ್ರಯಲ್ ಕನ್ವಿಕ್ಷನ್ ಅಂದರೆ ಟ್ರಯಲ್ ಆಗೋಕ್ಕಿಂತ ಮೊದಲೇ ಕನ್ವಿಕ್ಷನ್ ಕೊಟ್ಟಂಗೆ ಆಗ್ತದೆ. ಅವೆಲ್ಲ ಯಾವುದು ಎಂಜಾಯ್ಮೆಂಟ್ ಮಾಡಬಾರ್ದು ಅಂತ ಅಂದ್ಬಿಟ್ರಪ್ಪ it gives the taste of imprisonment. Imprisonment ಮಾಡ್ದಂಗೆ ಆಗ್ತದೆ ಅವನಿಗೆ. ಎಲ್ಲಿ ಹೆಂಗೆ imprisonment? It is a judicial custody. Jail ಅಂದ್ರೇನು? Judicial custody. Judiciary ಕಂಟ್ರೋಲ್ದಾಗಿರ್ತಕ್ಕಂಥ ಒಂದು ಇನ್ಸ್ಟಿಟ್ಯೂಷನ್ ಅದು. ಆರೋಪಿಗಳನ್ನ ಬಂಧನದಲ್ಲಿ ಇಟ್ಕೊಳ್ತಕ್ಕಂಥದ್ದು ಅಷ್ಟೇ. ಅವನು ಕನ್ವಿಕ್ಷನ್ ಆಗಿಲ್ಲ, ಟ್ರಯಲ್ ಆಗಿಲ್ಲ, ಪ್ರೀ ಟ್ರಯಲ್ ಕನ್ವಿಕ್ಷನ್ ಆಗಲ್ವಾ? ಹಿಂಗೆ ಮಾಡಿದ್ರಪ್ಪತ್ತಾರೆ, ತೊಂದರೆ ಕೊಟ್ಟರೆ. ಮೊಬೈಲ್ ಬಳಸಿದ್ರೆ ಏನಾಯಿತು? ಅಲ್ಲಿ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಏನು ನಡೆದದೆ ಮೊಬೈಲಲ್ಲಿ?
ಮೊಬೈಲಲ್ಲಿ ಮೊಬೈಲ್ ಬಳಸಿದ್ರಾಗ್ಯೂ ಇಲ್ಲಿಗಲ್ ಆ್ಯಕ್ಟಿವಿಟಿ ತೋರಿಸ್ಬೇಕು. ಮಾರಲ್ ಟರ್ಪಿಟ್ಯೂಡ್ಗೆ ಎಫೆಕ್ಟ್ ಆಗಿರ್ಬೇಕು. ಏನು ಫೆಸಿಲಿಟೀಸ್ ಕೊಟ್ಟಿದ್ದಾರೆ ಸರ್ ಅಲ್ಲಿ? ಅವ್ರು ಏನು ಫೆಸಿಲಿಟೀಸ್ ಕೊಟ್ಟಿದ್ದಾರೆ? ಅವನು ಊಟ ಕೊಡಿ, ಊಟ ಇಲ್ಲ, ಉಪವಾಸ ಸಾಯ್ತೀನಿ, 10 kg ಇಳಿದೀನಿ ಅಂತ ತಂದವನಿಗೆ ಒಂದು ಹೊತ್ತು ಒಂದು ಒಪ್ಪತ್ತು ಊಟ ಒಳ್ಳೇದು ಬೇಡವಾ? 10 kg ಇಳ್ದಾನ ಅವನು. ಅವ್ನು ಚೆನ್ನಾಗಿ ತಿಂದು ಬೆಳೆದವನು ಅವನು. ಅವನಿಗೆ ಒಳ್ಳೆ ಊಟ ಬೇಡ, ಒಳ್ಳೆ ಕೂತ್ಕೊಳ್ಳೋಕೆ ಜಾಗ ಬೇಡವಾ, ಒಂದು ರೂಮ್ ಬೇಡವಾ, ಒಂದು ಬೆಡ್ಡು ಬೆಡ್ಶೀಟ್ ಬೇಡವಾ, ತಲೆದಿಂಬು ಬೇಡವಾ? ಅದೇ ಮತ್ತೆ ಇವೆಲ್ಲ ಫೆಸಿಲಿಟೀಸ್ ಇರದೇ ಇದ್ರಪ್ಪ ತಾರೆ it amounts curtailing the personal liberty of the person. Jail ಅಂದ್ರೆ ಏನಂತ ತಿಳ್ಕೊಂಡಿದ್ರಿ ನೀವು? JAIL ಅಂದ್ರೆ ರಿಫಾರ್ಮರ್ ಇನ್ಸ್ಟಿಟ್ಯೂಷನ್, ಅದು institution for reforming the person ಅಲ್ವೇ? ಅವನಿಗೆ ಊಟ ಕೊಡದೇ ಇದ್ರಪ್ಪ ಅಂದ್ರೆ ರಿಫಾರ್ಮ್ ಮಾಡ್ದಂಗೆ ಆಗ್ತದೆ, ನೀರು ಕೊಡದೇ ಇದ್ರಪ್ಪ ಅಂದರೆ, ಚಹಾ ಕೊಡದೇ ಇದ್ರಪ್ಪ ಅಂದರೆ ಮತ್ತೊಂದು ಕೊಡದೇ ಇದ್ರಪ್ಪ ರಿಫಾರ್ಮ್ ಮಾಡ್ದಂಗೆ ಆಗ್ತದೆ. ಅವನಿಗೆ ಬುದ್ಧಿ ತಿಳುವಳಿಕೆ ಕೊಡಬೇಕು. ಬೇರೆ ನಿಮ್ಮ ಕೆಲಸಗಳನ್ನು ಕೊಡ್ರಿ, ಈ ಕೆಲಸ ಮಾಡೋ ಮಗನೇ ನಿನ್ನ ಅಂತ ಅವನು ಮಾಡ್ತಾನೆ. ನೀವು ಇಂಥ ಕೆಲಸ ಮಾಡಿದ್ರಪ್ಪ ಇದರಿಂದ ದೇಶಕ್ಕೆ ಅಂತ ಉಪಯೋಗ ಆಗ್ತಾನೆ ನೋಡ್ರಪ್ಪ ಅಂತ ಬಿಟ್ಟು ಇಂಥ ಕೆಲಸ ಮಾಡಿಕೊಟ್ಟು ಅಂಥ ಕೆಲಸ ಅವ್ನ ಕಡೆ ವಸೂಲು ಮಾಡಿಕೊಳ್ಳ್ರಿ, ಪರ್ಫಾರ್ಮೆನ್ಸ್ ತೊಗೊಳ್ರಿ, ಅದರಿಂದ ದೇಶಕ್ಕೆ ಕೊಡ್ರಿ, ಅದಪ್ಪ ರೈಟು. ಅದೆಲ್ಲ ಬಿಟ್ಬಿಟ್ಟು ಸುಮ್ಮನೆ ಸುಮ್ಮನೆ ಅವನು ಅಂತಾರೆ ಲಿಬರ್ಟಿ ಎಂಜಾಯ್ಮೆಂಟ್ ಮಾಡ್ತಾ ಇದ್ದಾನೆ, ಲಕ್ಸರಿಯಸ್ ಲೈಫ್ ಲೀಡ್ ಮಾಡ್ತಾನೆ, ಅದು ಮಾಡ್ತಾನೆ ಇದು ಮಾಡ್ತಾನೆ ಅಂತ ಏನಂಗಂದರೆ ಅವನು ಯಾವುದು ಲಕ್ಸರಿಯಸ್ ಲೈಫ್ ಲೀಡ್ ಮಾಡೇ ಇಲ್ಲ. ನೆಸಸರೀಸ್ನಲ್ಲೇ ಇದ್ದಾನೆ ಇನ್ನು ಅವನು, ನೆಸಸರೀಸ್ನಲ್ಲೇ ಇದ್ದಾನೆ ಅವನು. ಇನ್ನು ಯಾವ ಫೆಸಿಲಿಟಿ ಕೊಟ್ಟಿಲ್ಲ, ಯಾವುದೇ ಉಲ್ಲಂಘನೆ ಮಾಡಿಲ್ಲ.